ನಮಸ್ಕಾರ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇದೆಯಲ್ಲ, ಅದರ 20ನೇ ಕಂತಿನ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡೋಣ ಅಂತ. ಯಾಕಂದ್ರೆ ರೈತರೆಲ್ಲ ಕಾಯ್ತಾ ಇದ್ದಾರೆ ಅಲ್ವಾ, ಯಾವಾಗ ಬರುತ್ತೆ ಪೈಸಾ ಅಂತ. ಈ ಕಂತು ಯಾಕೆ ತಡ ಆಯಿತು, ಆಮೇಲೆ ಹಣ ಖಾತೆಗೆ ಬರಬೇಕು ಅಂದ್ರೆ ಏನು ಮಾಡಿರಬೇಕು, ಇದ್ರ ಬಗ್ಗೆ ಸ್ವಲ್ಪ ನೋಡೋಣ.
ಹೌದು, ಈ 20ನೇ ಕಂತು ಆಕ್ಚುಲಿ ಜೂನ್ 2025ರಲ್ಲೇ ಬರ್ಬೇಕಿತ್ತು. ಅಂದ್ರೆ ಸ್ವಲ್ಪ ವಿಳಂಬ ಆಗಿದೆ.
ಹೌದು, ಅದೇ ಕೇಳ್ಪಟ್ಟೆ.
ಈಗ ಕೇಂದ್ರ ಸರ್ಕಾರದ ಹೊಸ ಅಪ್ಡೇಟ್ ಪ್ರಕಾರ ಪ್ರಕ್ರಿಯೆ ಮುಗಿಯೋ ಹಂತದಲ್ಲಿದೆ ಅಂತ ಹೇಳಿದ್ದಾರೆ.
ಓ, ಸರಿ.
ಹಾಗಾಗಿ ಬಹುಶಃ ಮುಂದಿನ ವಾರ ಬರಬಹುದು. ಅಂದ್ರೆ ಜುಲೈ 19 ಅಥವಾ 20ನೇ ತಾರೀಕು ಆಸುಪಾಸ್ನಲ್ಲಿ ರೈತರ ಅಕೌಂಟ್ಗೆ ಆ 2,000 ರೂಪಾಯಿ ಜಮಾ ಆಗಬಹುದು ಅಂತ ನಿರೀಕ್ಷೆ ಇದೆ.
ಸರಿ ಸರಿ, ಅಂದ್ರೆ ಇನ್ನೊಂದು ವಾರದಲ್ಲಿ ಬರೋ ಸಾಧ್ಯತೆ ಇದೆ.
ಹೌದು.
ಈ ಯೋಜನೆಯ ಮೂಲ ಉದ್ದೇಶ ನೆನಪಿದೆಯಲ್ಲ, ರೈತರಿಗೆ ಈ ಕೃಷಿ ಸಾಮಾನು ತಗೊಳ್ಳಕ್ಕೆ, ಆಮೇಲೆ ಸಣ್ಣ ಪುಟ್ಟ ಮನೆ ಖರ್ಚಿಗೆ ಅಂತ.
ಹೌದು, ಒಂದು ಆರ್ಥಿಕ ನೆರವು.
ಹೌದು.
ವರ್ಷಕ್ಕೆ 6,000.
ಅದೇ.
ಪ್ರತಿ ವರ್ಷ 6,000 ರೂಪಾಯಿಯನ್ನ ಮೂರ್ ಕಂತಲ್ಲಿ ಕೊಡ್ತಾರೆ. ಅಂದ್ರೆ 4 ತಿಂಗಳಿಗೊಮ್ಮೆ 2,000 ರೂಪಾಯಿ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಹೋಗುತ್ತೆ.
ಹಿಂದಿನ ಕಂತು ಅಂದ್ರೆ 19ನೇ ಕಂತು ಯಾವಾಗ ಬಂದಿತ್ತು?
ಅದು ಫೆಬ್ರವರಿ 24ಕ್ಕೆ ಬಂದಿತ್ತು. ಅವತ್ತು ಸುಮಾರು 9.8 ಕೋಟಿ ರೈತರ ಖಾತೆಗೆ ದುಡ್ಡು ಹೋಗಿತ್ತು. ಅಂದಾಜು ಒಂದು 22,000 ಕೋಟಿ ಟ್ರಾನ್ಸ್ಫರ್ ಆಗಿತ್ತು.
ಓ, ದೊಡ್ಡ ಮೊತ್ತವೇ ಸರಿ. ಈಗ ಮುಖ್ಯ ವಿಷಯ ಏನಂದ್ರೆ, ಈ 20ನೇ ಕಂತು ಅಂದ್ರೆ ಈ 2,000 ರೂಪಾಯಿ ಸರಿಯಾಗಿ ಅವರವರ ಅಕೌಂಟಿಗೆ ತಲುಪಬೇಕು ಅಂದ್ರೆ ರೈತರು ಏನ್ ಮಾಡಿರ್ಬೇಕು? ಕೆಲವು ಮುಖ್ಯವಾದ ಸ್ಟೆಪ್ಸ್ ಇದೆ ಅಂತ ಹೇಳಿದ್ರಲ್ಲ?
ಹೌದು, ಈಗ ಕೃಷಿ ಸಚಿವಾಲಯ ಒಂದು 6 ಮುಖ್ಯವಾದ ಹಂತಗಳನ್ನ ಹೇಳಿದೆ. ಇದನ್ನ ರೈತರು ಪಾಲಿಸ್ಲೇಬೇಕು. ಇಲ್ದಿದ್ರೆ ಕಂತು ಬರೋದು ತಡ ಆಗ್ಬೋದು ಅಥವಾ ಬರ್ದೇ ಇರ್ಬೋದು.
ಸರಿ, ಹಾಗಾದ್ರೆ ಆ 6 ಹಂತಗಳು ಯಾವುವು? ಒಂದೊಂದಾಗಿ ಹೇಳಿ.
ಆಯ್ತು. ಮೊದಲನೇದು eKYC. ಇದನ್ನ ಪೂರ್ತಿ ಮಾಡಿರ್ಬೇಕು.
ಈ KYC ಅಂದ್ರೆ?
ಅಂದ್ರೆ ಆನ್ಲೈನ್ನಲ್ಲಿ ಅವರ ಗುರುತನ್ನ ದೃಢೀಕರಿಸೋದು. OTP ಮುಖಾಂತರ ಆಗ್ಬೋದು ಅಥವಾ ಬಯೋಮೆಟ್ರಿಕ್ ಅಂದ್ರೆ ಬೆರಳಚ್ಚು ಕೊಟ್ಟು ಮಾಡ್ಬೋದು. ಇದು ಈಗ ಕಡ್ಡಾಯ. ಇದಿಲ್ದೆ ಹಣ ಬರೋದಿಲ್ಲ.
ನಾನ್ ಕೇಳಿರೋ ಪ್ರಕಾರ ಈ eKYC ಮಾಡಿಸೋಕೆ ಕೆಲವರಿಗೆ, ವಿಶೇಷವಾಗಿ ಹಳ್ಳಿ ಕಡೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಾರಲ್ಲ, ಇಂಟರ್ನೆಟ್ ಸರಿ ಇರಲ್ಲ ಅಥವಾ ಸೇವಾ ಕೇಂದ್ರ ದೂರ ಇರುತ್ತೆ ಅಂತ.
ಹೌದು, ಅದು ನಿಜ. ಕೆಲವು ಕಡೆ ಆ ಸವಾಲುಗಳು ಇವೆ. ಅದಕ್ಕೆ ಸರ್ಕಾರ ಆಗಾಗ ಅದಕ್ಕೆ ಟೈಮ್ ಕೊಡ್ತಾ ಇರುತ್ತೆ. ಆದ್ರೂ ಈ ಯೋಜನೆಯ ಲಾಭ ಸಿಗಬೇಕು ಅಂದ್ರೆ eKYC ಮಾಡಿಸಲೇಬೇಕು. ಇದು ಯಾಕೆ ಮುಖ್ಯ ಅಂದ್ರೆ ನಕಲಿ ಫಲಾನುಭವಿಗಳನ್ನ ಗುರ್ತಿಸಿ ತೆಗೆಯಕ್ಕೆ ಸಹಾಯ ಆಗುತ್ತೆ.
ಹೌದು, ಅದು ಮುಖ್ಯ. ಸರಿ, ಎರಡನೇ ಹಂತ.
ಎರಡನೇದು ಆಧಾರ್ ಕಾರ್ಡ್ ನಂಬರ್ ಇದೆಯಲ್ಲ, ಅದನ್ನ ಅವರ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿರಬೇಕು.
ಓಕೆ.
ಇದರಿಂದ ಹಣ ನೇರವಾಗಿ ಅಂದ್ರೆ DBT, direct benefit transfer ಮೂಲಕ ಸರಿಯಾದ ಫಲಾನುಭವಿಯ ಖಾತೆಗೆ ಹೋಗುತ್ತೆ.
ಓಕೆ, ಅಂದ್ರೆ eKYC ಮತ್ತು ಆಧಾರ್ ಲಿಂಕ್ ಇವೆರಡೂ ಡಿಜಿಟಲ್ ಐಡೆಂಟಿಟಿ ಮತ್ತೆ ನೇರ ವರ್ಗಾವಣೆಗೆ ಸಂಬಂಧಿಸಿದ್ದು.
ಖಂಡಿತವಾಗಿಯೂ. ಮೂರನೇದು ಬ್ಯಾಂಕ್ ಖಾತೆ ವಿವರಗಳು ಸರಿಯಾಗಿವೆ ಅಂತ ಚೆಕ್ ಮಾಡ್ಕೋಬೇಕು. ಅಕೌಂಟ್ ನಂಬರ್, IFSC code ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು. ಒಂದೇ ಒಂದು ನಂಬರ್ ತಪ್ಪಾದ್ರೂ
ಆಹಾ, ಪೇಮೆಂಟ್ ಫೇಲ್ ಆಗುತ್ತೆ.
ಹೌದು.
ಹೌದು, ಪೇಮೆಂಟ್ ಫೇಲ್ ಆಗೋ ಸಾಧ್ಯತೆ ಇರುತ್ತೆ.
ಅದಕ್ಕೆ ಎರಡ್ ಸಲ ಚೆಕ್ ಮಾಡೋದು ಒಳ್ಳೇದು. ನಾಲ್ಕನೇದು ಭೂ ದಾಖಲೆಗಳು, ಅಂದ್ರೆ ಜಮೀನಿನ ಪೇಪರ್ಸ್.
ಅದ್ರಲ್ಲೇನ್ ಸಮಸ್ಯೆ ಇರುತ್ತೆ?
ಹೆಸರು ಸರಿಯಿಲ್ಲ ಅಥವಾ ಜಮೀನಿನ ವಿವರ ಸರಿಯಿಲ್ಲ ಅಂದ್ರೆ ಅದನ್ನ ಸರಿಪಡಿಸ್ಕೋಬೇಕು. ಇಲ್ದಿದ್ರೆ ಅರ್ಹತೆ ಪ್ರಶ್ನೆ ಆಗ್ಬೋದು.
ಆದ್ರೆ ಈ ಭೂದಾಖಲೆ ಸರಿಪಡಿಸೋದು ಅಷ್ಟು ಸುಲಭನಾ? ಕೆಲವೊಮ್ಮೆ ತುಂಬಾ ಟೈಮ್ ಹಿಡಿಯತ್ತಲ್ವಾ?
ಹೌದು, ಕೆಲವೊಮ್ಮೆ ಅದು ಸ್ವಲ್ಪ ಕಷ್ಟದ ಕೆಲ್ಸನೇ. ಅದಕ್ಕೆ ಸಂಬಂಧಪಟ್ಟ ತಾಲೂಕ್ ಆಫೀಸ್ ಇಲ್ಲ ಕಂದಾಯ ಇಲಾಖೆ ಅಥವಾ ಗ್ರಾಮ ಲೆಕ್ಕಿಗರನ್ನ ಭೇಟಿ ಮಾಡಿ ಅದನ್ನ ಸರಿ ಮಾಡಿಸ್ಕೊಳ್ಳಕ್ ಪ್ರಯತ್ನ ಮಾಡಬೇಕು.
ಸರಿ, ಐದನೇ ಹಂತ.
ಐದನೇದು ಫಲಾನುಭವಿ ಸ್ಟೇಟಸ್ ಚೆಕ್ ಮಾಡ್ತಾ ಇರಬೇಕು. ಪಿಎಂ ಕಿಸಾನ್ ವೆಬ್ಸೈಟ್ ಇದೆಯಲ್ಲ, pmkisan.gov.in ಅಂತ.
ಹೌದು.
ಅಲ್ಲಿ ಹೋಗಿ ಅವರ ಸ್ಟೇಟಸ್ ಏನು ಅಂತ ನೋಡ್ಕೋಬಹುದು. ಅಂದ್ರೆ ಅವರ ಅರ್ಜಿ ಅಪ್ರೂವ್ ಆಗಿದ್ಯಾ, ಪೇಮೆಂಟ್ ಪ್ರೋಸೆಸ್ ಆಗ್ತಾ ಇದೆಯಾ, ಏನಾದ್ರೂ ಸಮಸ್ಯೆ ಇದ್ರೆ ಅಲ್ಲಿ ಗೊತ್ತಾಗುತ್ತೆ.
ಓಕೆ, ಇದು ಒಳ್ಳೇದು. ಅವರೇ ಚೆಕ್ ಮಾಡ್ಕೋಬಹುದು. ಕೊನೆಯ ಹಂತ ಆರನೇದು.
ಆರನೇದು ಅವರ ಮೊಬೈಲ್ ನಂಬರ್. ಅದನ್ನ ಅಪ್ಡೇಟ್ ಆಗಿಟ್ಕೋಬೇಕು. ಅಂದ್ರೆ ಚಾಲ್ತಿಯಲ್ಲಿರೋ ನಂಬರ್ ಕೊಡ್ಬೇಕು.
ಯಾಕೆ?
ಯಾಕಂದ್ರೆ ಸರ್ಕಾರದಿಂದ ಬರೋ ಮೆಸೇಜ್ಗಳು, OTPಗಳು ಎಲ್ಲ ಇದೇ ನಂಬರ್ಗೆ ಬರುತ್ತೆ. ಏನಾದ್ರೂ ಮಾಹಿತಿ ಕೊಡ್ಬೇಕಾದ್ರೆ ಅಥವಾ ಏನಾದ್ರೂ ಸಮಸ್ಯೆ ಇದ್ರೆ ಕಾಂಟ್ಯಾಕ್ಟ್ ಮಾಡೋಕೆ ಇದೇ ದಾರಿ.
ಓಕೆ, ಹಾಗಾದ್ರೆ ಈ ಆರು ಹಂತಗಳು eKYC, Aadhaar bank link, ಸರಿಯಾದ ಬ್ಯಾಂಕ್ ಡೀಟೇಲ್ಸ್, ಭೂದಾಖಲೆ ಸರಿಪಡಿಸೋದು, ಸ್ಟೇಟಸ್ ಚೆಕ್ ಮಾಡೋದು ಮತ್ತು ಮೊಬೈಲ್ ನಂಬರ್ ಅಪ್ಡೇಟ್ ಆಗಿಡೋದು, ಇವಿಷ್ಟನ್ನೂ ಸರಿಯಾಗಿ ಮಾಡಿದ್ರೆ 20ನೇ ಕಂತಿನ ಆ 7,000 ರೂಪಾಯಿ ಖಚಿತವಾಗಿ ಅಕೌಂಟ್ಗೆ ಬರುತ್ತೆ ಅಂತ ಹೇಳ್ಬೋದಾ?
ಹೌದು, ಬಹುತೇಕ ಖಚಿತವಾಗಿ ಬರುತ್ತೆ. ಯಾಕಂದ್ರೆ ನೋಡಿ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಈ ಕೆವೈಸಿ ನಿಮ್ಮ ಗುರುತನ್ನ ಖಚಿತಪಡಿಸುತ್ತೆ. ಆಧಾರ್ ಲಿಂಕ್ ಹಣ ನೇರವಾಗಿ ಹೋಗೋ ಹಾಗೆ ಮಾಡುತ್ತೆ. ಬ್ಯಾಂಕ್ ವಿವರ ಸರಿಯಿದ್ರೆ ಹಣ ಬೇರೆ ಕಡೆ ಹೋಗಲ್ಲ. ಭೂದಾಖಲೆ ನಿಮ್ಮ ಅರ್ಹತೆಯನ್ನ ಹೇಳುತ್ತೆ. ಸ್ಟೇಟಸ್ ಚೆಕ್ ನಿಮಗೆ ಮಾಹಿತಿ ಕೊಡುತ್ತೆ. ಮೊಬೈಲ್ ನಂಬರ್ ಸಂಪರ್ಕಕ್ಕೆ ಬೇಕು.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಪಿಎಂ ಕಿಸಾನ್ 20ನೇ ಕಂತು ಹತ್ರ ಬರ್ತಾ ಇದೆ. ಬಹುಶಃ ಜುಲೈ 19, 20ರ ಒಳಗೆ ಬರ್ಬೋದು. ಆದ್ರೆ ರೈತರು ಈ ಆರು ಕೆಲಸಗಳನ್ನ ಮಾಡಿಟ್ಕೊಂಡ್ರೆ ಮಾತ್ರ ಆ 2,000 ರೂಪಾಯಿ ಅವರ ಖಾತೆಗೆ ಖಚಿತವಾಗಿ ಜಮಾ ಆಗತ್ತೆ.
ಹೌದು, ಇದು ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿದ್ರೆ ಈ ಥರದ ಯೋಜನೆಗಳು ರೈತರಿಗೆ ಆರ್ಥಿಕವಾಗಿ ಎಷ್ಟು ಮುಖ್ಯ ಅನ್ನೋದನ್ನ ತೋರ್ಸುತ್ತೆ ಅಲ್ವಾ?
ನಿಜ.
ಅದರ ಜೊತೆಗೆ ಈ ಡಿಬಿಟಿ ಸಿಸ್ಟಮ್, ಅಂದ್ರೆ ನೇರ ನಗದು ವರ್ಗಾವಣೆ, ಇದು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಸರ್ಕಾರದ ಸಹಾಯ ನೇರವಾಗಿ ಜನರಿಗೆ ತಲುಪಿಸೋಕೆ ಎಷ್ಟು ಪರಿಣಾಮಕಾರಿ ಅನ್ನೋದನ್ನು ಇದು ತೋರ್ಸುತ್ತೆ.
ನಿಜ. ಈ ಚರ್ಚೆಯಿಂದ ನನಗೊಂದು ಯೋಚನೆ ಬರ್ತಾ ಇದೆ. ಈ ಕಂತಿನ ಹಣ ಬರೋದಷ್ಟೇ ಅಲ್ಲ, ಈ eKYC, Aadhaar link, ಈ ಡಿಜಿಟಲ್ ಪ್ರಕ್ರಿಯೆಗಳೆಲ್ಲ ಸರಳ ಆಗಿ ಎಲ್ಲರಿಗೂ ಸುಲಭವಾಗಿ ಸಿಗೋ ಹಾಗೆ ಮಾಡಿದರೆ ಮುಂದೆ ರೈತರಿಗೆ ಬೇರೆ ಸರ್ಕಾರಿ ಯೋಜನೆಗಳನ್ನಾಗ್ಲಿ ಅಥವಾ ಬ್ಯಾಂಕಿಂಗ್ ಸೌಲಭ್ಯಗಳನ್ನಾಗ್ಲಿ ಪಡೆಯೋಕೆ ಇದು ಇನ್ನಷ್ಟು ಹೇಗೆ ದಾರಿ ಮಾಡಿಕೊಡ್ಬೋದು, ಇದರ ಬಗ್ಗೆನೂ ಯೋಚನೆ ಮಾಡ್ಬೋದಲ್ವಾ?
ಖಂಡಿತವಾಗಿಯೂ. ಡಿಜಿಟಲ್ ಇಂಡಿಯಾ ದೃಷ್ಟಿಯಿಂದ ನೋಡಿದ್ರೆ ಇದು ಮುಂದಿನ ದಿನಗಳಲ್ಲಿ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲಗಳನ್ನ ತಂದುಕೊಡೋ ಸಾಧ್ಯತೆ ಇದೆ. ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.